ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV ಕನ್ನಡ ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ mailaralingeshwara ಹಾಗೂ ಗಂಗೆ ಮಾಳಮ್ಮ ಪುಣ್ಯಕ್ಷೇತ್ರ. ಕಷ್ಟ ಅಂತ ಬರುವ ಭಕ್ತರಿಗೆ ಶ್ರೀ ಗಂಗೆ ಮಾಳಮ್ಮ ಅಗೋಚರವಾದಂಥ ಬರವಣಿಗೆ ಮೂಲಕ ಉತ್ತರವನ್ನು ನೀಡಿ ಆ ಕಷ್ಟಗಳನ್ನು ಪರಿಹರಿಸುತ್ತಾ ಬಂದಿರುವ ಗಂಗೆ ಮಾಳಮ್ಮನ ಪವಾಡ ಅದ್ಭುತ ಅಂತ ಹೇಳಬಹುದು. ನಮ್ಮ ಹಿಂದೂ ಸಂಸ್ಕೃತಿಯ ದೇವತೆಗಳು ಬರುವ ಭಕ್ತರ ಕಷ್ಟಗಳನ್ನು ತನ್ನದೇ ಆದಂತಹ ವಿಸ್ಮಯಕಾರಿ ಶಕ್ತಿಯ ಮುಖಾಂತರ ಕಷ್ಟಗಳನ್ನು ದೂರ ಮಾಡುತ್ತಾರೆ. ಅಂಥದ್ದೇ ವಿಭಿನ್ನವಾದ ವಿಶಿಷ್ಟವಾದಂತಹ ಶಕ್ತಿಯನ್ನು ಹೊಂದಿರುವ ಶ್ರೀ ಗಂಗೆ ಮಾಳಮ್ಮನವರು ಭಕ್ತರ ಕಣ್ಣೆದುರಿಗೆ ಬರವಣಿಗೆ ಮುಖಾಂತರ ಭಕ್ತರ ಕಷ್ಟಗಳನ್ನು ಬರೆದು ಆ ಕಷ್ಟಕ್ಕೆ ಕ್ಷಣ ಮಾತ್ರದಲ್ಲಿಯೇ ಪರಿಹಾರವನ್ನು ಕೊಡುತ್ತಾ ಬಂದಿದ್ದಾಳೆ. ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಹಾಗೂ ಭಾನುವಾರಗಳಂದು ಅಮ್ಮನವರ ಬರವಣಿಗೆ ಇರುತ್ತದೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಜನಗಳು ಬಂದು ತಮ್ಮ ಕಷ್ಟಗಳನ್ನು ಅಮ್ಮನ ಹತ್ತಿರ ತೋಡಿಕೊಂಡು ಭಕ್ತಿಯಿಂದ ಅಮ್ಮನ ಸೇವೆ ಮಾಡಿ ಇಂದು ಎಲ್ಲ ಕಷ್ಟಗಳನ್ನು ದೂರ ಮಾಡಿಕೊಂಡು ಪ್ರತಿ ಕ್ಷಣವೂ ಸುಖ ಜೀವನ ನಡೆಸುತ್ತಿದ್ದಾರೆ.
ಮನೆ ದೇವರು
ವೀರಭದ್ರ ಸ್ವಾಮಿ ಭದ್ರಕಾಳಿ.
ನೋಡವ, ವೀರಭದ್ರ ಸ್ವಾಮಿ ಭದ್ರಕಾಳಿ ಕ್ಲೀನ್ ಇದ್ದಾರೆ, ಏನು ಹೇಳ್ತಾ ಸಮಸ್ಯೆ?
ಬನ್ನಿ ಮುಂದಕ್ಕೆ.
ಕಳಿಸಿ ಕಳಿಸಿ ಮುಂದೆ ಕಳಿಸಿ. 1 2 3 3 ಪ್ರಶ್ನೆ ಇದೆ ನಮ್ಮ ನಿಮ್ಮವ. ಒಂದು ಗಂಡನ ವಿಚಾರದಲ್ಲಿ ಕೇಳ್ತಾ ಇದ್ದೀರಾ, ಒಂದು ಹಣಕಾಸು ವಿಚಾರದಲ್ಲಿ ಕೇಳ್ತಾ ಇದ್ದೀರಾ, ಮತ್ತು ಆರೋಗ್ಯ ಸಮಸ್ಯೆ ಕೇಳ್ತಾ ಇದ್ದೀರಾ, ಒಂದು ಮಗಳ ವಿಚಾರದಲ್ಲಿ ಕೇಳ್ತಾ ಇದ್ದೀರಾ. ಇಷ್ಟು ನಿಜನಾ? ನಿಜನಾ ಸುಳ್ಳ ಇದ್ರಲ್ಲಿ? ಹಾಂ, ಏನಾಗಬೇಕೀಗ ನಿಮಗೆ?
ನಮಗೆ ಕೊಟ್ಟಿರೋ ದುಡ್ಡು ವಾಪಸ್ ಬರ್ತಾ ಇಲ್ಲ, ಅವ್ರು ಆಟ ಆಡಿಸ್ತಿದ್ದಾರೆ. ಮತ್ತು ಆರೋಗ್ಯ ಸರಿ ಇಲ್ಲ.
ಬರ್ದಳಲ್ಲ, ಅದು ಬಿಟ್ಟು ಅದು ಪರಿಹಾರ ಕೇಳ್ಕೊಳ್ಳಿ.
ಮತ್ತು ಅಪ್ಪ ಅಮ್ಮ ಯಾರಿಲ್ಲ. ನಾನು ದೇವ್ರನ್ನ ತುಂಬ ನಂಬಿದ್ದೀನಿ. ನನಗೇನು ಮಾಡಬೇಕು ಅಂತ ಗೊತ್ತಿಲ್ಲ.
ಎದುರು ಬಿಡಿ ಅಂತ ಅಳಬೇಡ, ಅಳಬೇಡಮ್ಮ, ಅಳಬೇಡ, ಅಳಬೇಡ, ದೇವ್ರ ಹಂಗಾಗುತ್ತೆ, ದಯವಿಟ್ಟು ಅಳಬೇಡ ತಾಯಿ. ನಿನ್ಗೇನಾಗಬೇಕು ಕೇಳ್ಕೊ.
ನನಗೆ ಒಳ್ಳೇದು ಮಾಡಬೇಕು. ನನ್ನ ಬೆನ್ನಿಂದ ಯಾವಾಗಲೂ ನನ್ನ ಮನೆ ದೇವ್ರ ಜೊತೆ ಈ ತಾಯಿನೂ ಇರಬೇಕು. ನನ್ನ ಮಕ್ಳಿಗೆ ಒಳ್ಳೇದು ಮಾಡಲಿ. ನನಗೆ ದುಡಿಯೋ ಶಕ್ತಿ ಕೊಟ್ಟು ಆರೋಗ್ಯ ಸಮಸ್ಯೆ ಬಗೆಹರಿಸ್ಕೊಡ್ಲಿ ಅಷ್ಟೇ ನಾನು ಬೇರೆ ನಮಗಲ್ಲ.
ನಿಮ್ಮೇನು ಕೊಡಲ್ಲ ಪಡೆದ ಮೂರು ಮೀನು ಕೊಡಿ, ಮೂರು ಮೂರು. ಅಲ್ಲಿ ಹಣ್ಕಾಯಿ ಕೂತ್ಕೊಂಡು ಬರೋ.
ಹಣ್ಣು ಕಾಯಿ ಕೊಟ್ಟು ಅದು
ಹಾಂ, ಹಾಕಿವಿ. ಹ್ಞೂ ಇಲ್ಲಿ ಯಾವ್ದಾರು ಬರೋದೆ ಅಂದ್ಬಿಟ್ಟು ಇನ್ನೂ ಎಡಕೈ ಈ ಕಡೆ ಕೊಟ್ಟಿದ್ದೀನಿ. ಏನು ಮಾಡ್ಬೇಕವ? ಅಮಾವಾಸ್ಯೆ. ಒಂದು ಅಮಾವಾಸ್ಯೆ ಗಂಟೆ ಇಟ್ಟು ಪೂಜೆ ಮಾಡಬೇಕಾ? ಇದ ಅಮಾವಾಸ್ಯೆಗೆ ಇಂಟ ಪೂಜೆ ಮಾಡಿ, ಒಂದ ಇಳಿ ತೆಗೆದು ಹೊಡೆದಾಕಿ, ಒಂದ ನೆತ್ತಿ ತಿಕ್ಕಿರ ಒಟ್ಟು ತಗೊಳ್ಳಿ ಅಲ್ವೇನವ? ಬೇಡ, ಇದು ಇಳಿ ತೆಗೆದು ಹೊಡೆದಾಕ್ಬೇಕಾ? ಇಲ್ಲ ಪೂಜೆಗೆ ಇಡ್ಬೇಕಾ ಇನ್ನೊಂದುವೆ? ಇಲ್ಲ ತದ್ದಸರಿ ಮಾಡಿಕೊಳ್ಳ? ಹ್ಞೂ, ತದ್ದಸರಿ ಅಂತ ಮಾಡಿಕೊಳ್ಳಮ್ಮ.
ಇದು ಪಾಪ
ಭಂಡಾರ ಕೊಡಪ್ಪ. ಪಾಪು ಬಗ್ಗೆ ಏನವ?
ರಚ್ಚೆ ಜಾಸ್ತಿ ಹೇಳಿದ ಮತ್ತೆ ಕೇಳಲ್ಲ.
ಸರಿ ನೋಡವ, ಒಂದು ಆಶೀರ್ವಾದ ಮಾಡವ.
ಒಂದು ಸಮಸ್ಯೆ ಅಂದರೆ ನಾನು ಯೂಟ್ಯೂಬಲ್ಲಿ ಮೊಬೈಲಲ್ಲಿ ನೋಡಿ ನಾನು ಬಂದಿದ್ದು ನಂಬಿಕೆ ಇಟ್ಟು. ಸೊ ನನಗೆ ತುಂಬ ಸಮಸ್ಯೆ ಇದೆ, ಆರೋಗ್ಯ ಮತ್ತು ಗಂಡನ ಮನೆ ಕಡೆಯಿಂದ, ಮತ್ತು ಹೊರಗ್ನವ್ರಿಗೆ ದುಡ್ಡು ಕೊಟ್ಟಿದ್ದೀನಿ. ತಾಯಿ ನನ್ನನ್ನು ಕಾಪಾಡ್ತಾಳೆ ಅಂದ್ಕೊಂಡು ನಂಬಿಕೆಯಿಂದ ಬಂದಿದ್ದೀನಿ. ನನಗೆ ಒಳ್ಳೇದು ಮಾಡಿದರೆ ನಾನು ನನ್ನ ಫ್ಯಾಮಿಲಿಗೆ ಹೇಳ್ತೀನಿ, ಅವ್ರನ್ನೂ ಕರ್ಕೊಂಡು ಬರ್ತೀನಿ. ಒಟ್ರಾಸಿ ತುಂಬ ನಂಬಿಕೆಯಿಂದ ಅಮ್ಮನ ಹತ್ರ ಬಂದಿದ್ದೀನಿ ಅಷ್ಟೇ ನಾನು ಕೇಳೋದು. ಅಮ್ಮ ಅಂದರೆ ನಂಗೆ ತುಂಬ ಇಷ್ಟ, ಯಾಕೆಂದರೆ ದೇವರು ಅಂದರೆ ನಾನು ತುಂಬ ಭಯ ಭಕ್ತಿಯಿಂದ ಮನೆಯಲ್ಲಿ ಪೂಜೆ ಮಾಡ್ತೀನಿ, ಆದ್ದರಿಂದ ಬಂದಿದ್ದೀನಿ. ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೋತೀನಿ. ಹೌದು, ನಾನು ಹೇಳೇ ಇಲ್ಲ ಅವರಿಗೆ, ಅಮ್ಮಂಗೆ. ಅವಳೇ ನನ್ನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ಅವಳು ಬರೆದು ಹೇಳಿದ್ದಾರೆ. ಅಂದರೆ ನನಗೆ ಇಲ್ಲಿಗೆ ಬಂದ ಮೇಲಿಂದ ತುಂಬ ನನ್ನ ಹತ್ರ ಅಮ್ಮ ನಾನು ಏನು ಕೇಳಬೇಕು ಅಂತ ನನಗೆ ಗೊತ್ತಿತ್ತಿಲ್ಲ, ಆದರೆ ಅವ್ರು ನನ್ನ ಮನಸ್ಸಲ್ಲಿರೋ ನೋವನ್ನೆಲ್ಲ ಅವ್ರು ಬರೆದು ತೋರಿಸಿದ್ದಾರೆ. ಎಲ್ಲರಿಗೂ ಅವ್ರ ಆಶೀರ್ವಾದ ಸಿಕ್ಕಿದ್ರೆ ಅಷ್ಟೇ ಸಾಕು.
ಅವಳೇ ಮಾಡಿಕೊಡ್ಬೇಕು. ಲೇಟ್ ಆಗುತ್ತೆ ಚೂರು. 1 2 3 4 4 ಪ್ರಶ್ನೆ ಇದಾವ ನಿಮ್ಮವು, ನಿಜನಾ? ಒಂದು ಕೆಲಸದ ಬಗ್ಗೆ ಕೇಳ್ತಾ ಇದೆಯಾ? ಒಂದು ಹಣಕಾಸು ವಿಚಾರದಲ್ಲಿ ಕೇಳ್ತಾ ಇದೆಯಾ? ಒಂದು ಆರೋಗ್ಯ ಸಮಸ್ಯೆ ಕೇಳ್ತಾ ಇದೆಯಾ? ಒಂದು ಸಾಲದ ಸಮಸ್ಯೆ. ಇಷ್ಟು ನಿಜನಾ? ನಿಜನಾ ಸುಳ್ಳ? ನೋಡವ, ಹೇಳಿದ ಸತ್ಯ. 4 ಸಮಸ್ಯೆ ಪರಿಹಾರ ಅಂತೆ, ಅದು ಪರಿಹಾರ ಅಂತಾಯೇ?
ಕೊಡವ ಏನಿದ್ರು ಪರಿಹಾರ ಕೊಟ್ಕೊಂಡು ಒಳ್ಳೇದು ಮಾಡ್ಕೊಂಡು.
ನಿಮ್ಮೇನು ಕೊಡಿ ಒಂದಲ್ಲಿ. ಅದ್ರ ಜೊತೆಗೆ ಹಂಗೆ ಭಂಡಾರ ಒಂಚೂರು ಕೊಟ್ರಪ್ಪ. ಆಯ್ತು.
ಕೊಡಿ ಕೊಡಿ. ಇದನ್ನ ಪೂಜೆ ಮಾಡಿ ತರಬೇಕೇನಮ್ಮ? ಅಣ್ಣ, ಇದು ಮಲ್ಲಿಟ್ಟು ಪೂಜೆ ಮಾಡಿ ತಗೊಬರೋಣ. ಹೋಗಿ ಬಿಡೋಣ, ಒಳ್ಳೇದಾಗಲಿ.
ಭಾನುವಾರ ಬರ್ಬೇಕು.
ಬಂದ್ರೆ ಬರಬೇಕು.
ನಮ್ಮದು ಬಾಚನಹಳ್ಳಿ ಕೊಪ್ಪಳ, ಹೊಳೆನರಸೀಪುರ ತಾಲೂಕು. ನಾವು 4 ಪ್ರಶ್ನೆ ಇಟ್ಕೊಂಡ್ ಬಂದಿದ್ದು. ತಾಯಿ 4 ಪ್ರಶ್ನೆನೂ ಹೇಳಿದೆ. ಏನೋ ಪರಿಹಾರ ಕೊಟ್ಟಿದ್ದೆ. ಭಾನುವಾರ ಬರಕ್ಕೆ ಹೇಳಿದೆ, ಬರ್ತೀವಿ ನಾವು. ನಾವೇನೇನು ಎಣ್ಕೊಂಡ್ ಬಂದಿದ್ದು 4 ಪ್ರಶ್ನೆ 4ನೂ ಹೇಳಿದೆ. ಯಾರ ಹತ್ರನೂ ಹೇಳಿಲ್ಲ, ಏನಿಲ್ಲ. ತಾಯಿ ನಮ್ಮ ಮನ್ಸಲ್ಲಿ ಅನ್ಕೊಂಡಿದ್ದು ಬರ್ದು ಹೇಳಿದೆ ತಾಯಿ. ಸತ್ಯವಾಗ್ಲೂ 100% ನಂಬಿಕೆ ಇದೆ, ನಂಬಿಕೆ ಇದೆ, ಬಹಳ ನಂಬಿಕೆ ಇದೆ ತಾಯಿ ಮೇಲೆ. ಎಲ್ಲೂ ನೋಡಿಲ್ಲ, ತಾಯಿ ಮೇಲೆ ಬಹಳ ನಂಬಿಕೆ ಇದೆ, ಸತ್ಯವಂತೆ ಬಹಳ. ಎಲ್ಲರೂ ನಂಬಿಕೆ ಇದೆ, ಬನ್ನಿ. ನಿಮ್ಮ ಕಷ್ಟ ನೋಡ್ಕೊಂಡು ನಿಮಗೆ ಪರಿಹಾರ ಅದೇನಿದೆ ಅದನ್ನು ತಿಳ್ಕೊ ಹೋಗಿ.
ಅವ್ರ ಹೆಸ್ರೇನು?
ಶಶಿಕಲಾ.
ಮನೆ ದೇವರು ನೋಡವ.
ವೆಂಕಟರಮಣ ಸ್ವಾಮಿ.
ಯಾವಾಗಲೂ ಬಾಗ್ಲು.
ಬಾಗ್ಲುಂಡಿ ಬಾ.
1, 2, 3, 3 ಪ್ರಶ್ನೆ ಇದ್ದಾವೆ ನಮ್ಮ ನಿಮ್ಮವು.
ಬನ್ನಿ ಹೊರಗಡೆ, ಮೂರು ಆ ಕಡೆ ಹೊರಗಡೆ ಹೋಗ್ತೀವಿ.
ಒಂದು ಯಾವ್ರ ಬಗ್ಗೆ ಕೇಳ್ತಾ ಇದ್ದೀರಾ?
ಮಗನ
ಸತ್ತ ಸ್ವಲ್ಪ ಯಾವ ಮಗಳ?
ಮಗಳು ಮಗ ಇಬ್ಬರು.
ಮಗಳು. ಆಮೇಲೆ ಹೇಳವ. ಆರೋಗ್ಯ ಸಮಸ್ಯೆ ಯಾರಿಗೆ? ಆರೋಗ್ಯ ಸಮಸ್ಯೆ ಯಾರಿಗೆ?
ನಮ್ಮ ಮನೆಯವ್ರು.
ಕೆಲಸದ ವಿಚಾರ?
ಅದೇ ನಮ್ಮ ಮಗನೇ.
ಹಾಂ,
ಮಗನೇ ಅವ್ನ ಮನೆಗೆ ಬರ್ತಾ ಇಲ್ಲ, ಒಂದು ಸ್ವಲ್ಪ ಇದು ಮಾಡ್ಕೊಂಡು ಹಸ್ಬೆಂಡ್
ಈಗ ಅದು ಪರಿಹಾರ ಏನು ಮಾಡ್ಬೇಕವ?
ಮಗನ ಹುಡುಗಿ ಬೇರೆ ನೋಡ್ತಾ ಇದ್ದೀವಿ.
ನಿಮ್ಮೇನು ಕೊಡಿ ಒಂದು.
ಅಣ್ಣ ಒಳಗಿರಿ, ಬೇಜಾರಿಲ್ಲ. ಈಗ ಯಾರಿದ್ರೆ ಸ್ವಲ್ಪ ಮಾತಾಡ್ಬೇಡಿ, ಸುಮ್ಮನಿರಿ ಒಂದ್ ಸ್ವಲ್ಪ ಹೊತ್ತು.
ಏ ಸುಂದರ ಮಡ್ಗ, ಇದನ್ನು ಇಟ್ಟು ಪೂಜೆ ಮಾಡಿ ತಗೊಬನ್ನಿ. ಭಾನುವಾರ ಬರ ಹೇಳ್ಕನಮ್ಮ, ಒಂದು ಭಾನುವಾರ ಬನ್ನಿ, ನಿಮ್ಮದು ಸಮಸ್ಯೆ ಎಲ್ಲ ಹೇಳ್ತಾಳೆ, ಕೆಲಸ ಆಗುತ್ತೆ.
ಇವಾಗ ಹೇಳಲ್ಲ ಅಂತ.
ಹೇಳಿದ್ಲಲ್ಲ ಈಗ ಈ ಸಮಸ್ಯೆಗೆ ಬಂದಿರೋ ಹೇಳಿದಾಳೆ, ಅದು ಪರಿಹಾರ ಏನು ಬೇಕಾದ್ರೆ ಮುಂದಕ್ಕೆ ಹೇಳ್ತಾಳೆ.
ಮುಂದೆ
ಹೌದು, ಏನು ಮಾಡ್ಕೋಬೇಕು, ಹೆಂಗಿರ್ಬೇಕು ಅಂತ ಹೇಳ್ತಾಳೆ.
ಅಲ್ಲ ಸ್ವಲ್ಪ ನಮ್ಮ ಮಗನ,
ಇಲ್ಲ ದೂತ ಪುಲ್ತ ಕಳಿಸ್ತಾಳೋ, ಇಲ್ಲ ಅವಳೇ ಪರಿಹಾರ ಮಾಡ್ತಾಳೋ.
ಅಲ್ಲ ಮಗಂದು ಒಂದು ಸ್ವಲ್ಪ ನೋಡಿದ್ರೆ ಆಗುತ್ತೆ. ಮಗನ ಬೆಂಗಳೂರಿಂದ ಬಂದಿದ್ದೀವಿ.
ನಮ್ಮ ಮಗನಂತೆ ನೋಡವ, ಮಗನ ಕೆಲಸದ ಬಗ್ಗೆ ಕೇಳ್ತಾ ಇದ್ದೀರಾ?
ಕೆಲಸದ ಬಗ್ಗೆ ಎಲ್ಲ ಅಲ್ಲ, ಅವನು ಒಂದು ಸ್ವಲ್ಪ ಮನೆಗೆ ಬರ್ತಾ ಇಲ್ಲ, ಒಂದು ಸ್ವಲ್ಪ ಅವನ ಬುದ್ಧಿ.
ಒಂದು ಮನೆದೇವ್ರ ಹರಕೆ ಇದೆಯಾ ನಿಮ್ಮದು?
ಏನಿಲ್ಲ ಸ್ವಾಮಿ.
ಮನೆದೇವ್ರ ಹರಕೆ ಇದೆ ತಾನೇ ಇವ್ರದ್ದು? ಹರಕೆ ಇದೆ ಅಂತ ನೋಡಿ, ಯಾವ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ದೀರಿ?
ಮದುವೆ ಆಗಿದೆ ಮಗಂಗೆ?
ಇಲ್ಲ, ಇವಾಗ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದು ಒಳ್ಳೇದೋ ಏನೋ ಅಂತ ಹೇಳ್ಬೇಕು ತಾಯಿ. ಹುಡುಗಿ ನೋಡ್ತಾ ಇದ್ದೀವಿ, ಆ ಹುಡುಗಿ ಮದುವೆ ಆದರೆ.
ನಾಗಸರ್ಪ ದೋಷ ಇದೆ ಅಂತ ಅದು ಪರಿಹಾರ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಅದು ಹೆಂಗೆ ಏನದ ಬಂದಿನ ಭಾನುವಾರ ಹೇಳ್ತಾಳೆ, ಆ ರೀತಿ ಮಾಡಿ.
ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಮಾಡುತ್ತಿರುವಂತಹ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ ತಗಡೂರು ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 150 ಕಿಲೋಮೀಟರ್ ಸಮೀಪದಲ್ಲಿದೆ. ವೀಕ್ಷಕರೇ, ನೀವು ಕೂಡ ಶ್ರೀ ಮೈಲಾರಲಿಂಗೇಶ್ವರನ ಹಾಗೂ ಗಂಗೆ ಮಾಳಮ್ಮನ ಆಶೀರ್ವಾದ ಪಡೆದು ಸುಖ ಜೀವನ ನಡೆಸಿ ಎಂದು TV Kannada ವಾಹಿನಿ ಮುಖಾಂತರ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.